ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯವರು ಒಬ್ರು ಇದ್ದಾರೆ.
ಹ್ಮ್
ಜೆ ಡಿ ಎಸ್ಸಲ್ಲಿ ಕುಮಾರ್ ದೇವೇಗೌಡರಿದ್ದರು, ಅವಾಗ ಚೆನ್ನಾಗಿತ್ತು.
ಹ್ಮ್
ಬಿ ಜೆ ಪಿಲಿ ಜೆ ಯಡಿಯೂರಪ್ಪರಿದ್ದರು, ಚೆನ್ನಾಗಿತ್ತು. ಸಿದ್ದರಾಮಯ್ಯವ್ರು ಇರೋವರೆಗೂ ನಂಬರ್ ಒನ್ನು ಕಾಂಗ್ರೆಸ್ಸು. ಸಿದ್ದರಾಮಯ್ಯವ್ರು ಹೋಯ್ತು ಅಂದರೆ ಕಾಂಗ್ರೆಸ್ ಇಲ್ಲ.
ಅಲ್ಲ, ಇವಾಗ dkshivakumar ಅವರು ಮತ್ತೆ ಸಿದ್ದರಾಮಯ್ಯ ಅವರು.
ಇಲ್ಲ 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 dkshivakumar ಅವರು ಪಾಪ ಒಳ್ಳೆ ವ್ಯಕ್ತಿ, ನಾವು ಅದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ. ರಾಜಕಾರಣಿ ಬಗ್ಗೆ ಅವ್ರು ತಿಳ್ಕೊಳ್ಳೋ ಅಂಥದ್ದು ಬೇಜಾನಿದೆ.
ಹ್ಮ್
ರಾಜಕೀಯ ಮಾಡೋದು ಬೇರೆ, ರಾಜಕಾರಣಿ ಮಾತಾಡೋದು ಬೇರೆ. ಆದರೆ ಈ ಅಪ್ಪ ಅನುಭವದಲ್ಲಿ, ನಲವತ್ತು ವರ್ಷ ಅನುಭವದಲ್ಲಿ, ಇವ್ರ ರಾಜಕೀಯ ತನದಲ್ಲಿ ಇವ್ರ ದಾರಿ ಕಲಿಬೇಕು, ಇವ್ರ ಥರ ಮಾತಾಡೋದು, ಇವ್ರ ಥರ ರಾಜಕೀಯ ಮಾಡೋದು ಕಲಿಬೇಕು ಅಂದರೆ ಇನ್ನು dkshivakumar ಭಾಳ ನೀರು ಕುಡಿಬೇಕು.
ಹ್ಮ್
ಅಷ್ಟು ಅನುಭವ ಇನ್ನೂ ಸಾಕಾಗಲ್ಲ. ಅವ್ರೇನು ಕೆಟ್ಟವರು ಅಂತ ನಾವು ಹೇಳ್ತಾ ಇಲ್ಲ, ಅವರು ಒಳ್ಳೆ ವ್ಯಕ್ತಿನೇ, ಸಂಘಟನೆಗಾರ, ಎಲ್ಲರಲ್ಲೂ ಚೆನ್ನಾಗಿದೆ. ಆದರೆ ಇಂಥ ವ್ಯಕ್ತಿತನ, ಇಂಥ ಇದು ತಾಳ್ಮೆ, ರಾಜಕಾರಣಿ ಕುತಂತ್ರ, ರಾಜಕಾರಣಿ ಇದು ಮಾಡೋದು, ಇಂಥ ಒಳ್ಳೆತನ, ನಾಲ್ಕು ಜನದ ಬಗ್ಗೆ ಕಾಳಜಿ ಇರೋದು ಈ ಅಪ್ಪನ ಬಿಟ್ಟರೆ ಬೇರೆ ಯಾರಿಲ್ಲ. ನಮಗಂತೂ ಅವ್ನು ಇರೋವರೆಗೂ ಕಾಂಗ್ರೆಸ್ಸಲ್ಲಿ ತುಂಬ ಇಷ್ಟ. ಆ ಅಪ್ಪನ್ನ ಮಾಡೋಕ್ಕೆ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಷ್ಟೇ.
ಹ್ಮ್
ಇದು ಐದು ಯೋಜನೆಗಳು ಇಲ್ಲ ಅಂದಿದ್ರೆ ಇವತ್ತು ಕಾಂಗ್ರೆಸ್ಸಲ್ಲಿ ನಂಬರ್ ಒನ್ನು ಸಿದ್ದರಾಮಯ್ಯ ಆ ಥರ ಪೊಲಿಟಿಕ್ಸ್ ಮಾಡೋರು. ಅದು ಯೋಜನೆಗಳು ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಖರ್ಚುಗಳು ಜಾಸ್ತಿ ಇದೆ, ಕೆಲಸಗಳು ಮಾಡೋಕ್ಕಾಯ್ತಾ ಇಲ್ಲ. ಆಮೇಲೆ ಇರೋದ್ರಲ್ಲೂ ಮಾಡೋಕ್ಕೆ ಹೋದ್ರೂ ಕೆಲವ್ರು ಕಾಲು ಎಳಿತಾವ್ರೆ. ಎಲ್ಲಿ ಒಳ್ಳೆ ಹೆಸರು ತಗೊಂಡ್ಬಿಡ್ತಾರೋ, ಒಳ್ಳೆ ಹೆಸರು ಎಲ್ಲಿ ತಗೊಂಡ್ಬಿಡ್ತಾರೋ ಅಂದ್ಬಿಟ್ಟು ತುಂಬ ಜನ ಕಾಲು ಎಳಿತಾವ್ರೆ. ಅದರಲ್ಲೂ ಗಂಡೇದೇ ಇರೋ ಗಂಡು ಅಂದರೆ ಇವರೊಬ್ಬರೇನೆ.
ಅಲ್ಲ, ಮುನ್ಬ ಮುನ್ ಮುಂದೆ ಈಗ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಎಲೆಕ್ಷನ್ ಆದ್ರೆ ಕಾಂಗ್ರೆಸ್ಸೇ ಬರ್ಬೋದಾ?
ಈ ಅಪ್ಪನ ನೇತೃತ್ವ ಈ ಅಪ್ಪನ ನೇತೃತ್ವದಲ್ಲೇ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಪ ಸ್ವಲ್ಪದಲ್ಲಿ ಕಮ್ಮಿ ಆದರೂ ಪರವಾಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ ಬರುತ್ತೆ. ಇವ್ರನ್ನ ಬಿಟ್ಟೋಯ್ತು ಅಂದರೆ ಕಾಂಗ್ರೆಸ್ ಪಕ್ಷ ಧೂಳಿಪಟ ಆಗೋಯ್ತೈತೆ. ನೂರಕ್ಕೆ ನೂರು
ಕರ್ನಾಟಕಕ್ಕೆ ಕಾಂಗ್ರೆಸ್ಸಿಂದ ಅನುಕೂಲ ಆಗ್ತಾ ಇದೆಯಾ?
ಸರ್, ಹಂಡ್ರೆಡ್ ಪರ್ಸೆಂಟ್ ಆಗ್ತಾಯಿದೆ. ಆಗದೇ ಇದ್ದವರು ಇವಾಗ ನಾವು ನೋಡ್ದಂಗೆ ನಮ್ಮ ಇದರಲ್ಲಿ ಬಿ ಜೆ ಪಿಯವ್ರು ಏನೂ ಸಾಧನೆ ಮಾಡಿಲ್ಲ. ಬಡವ್ರಿಗಂತೂ ಒಳ್ಳೆತನ ಏನೂ ಮಾಡಿಲ್ಲ. ಬರೀ ಹಿಂದೂ ಮುಸ್ಲಿಂ ಅದು ಇದು ಮಾಡ್ಕೊಬಂದರೆ ಹೊರತು ಮಧ್ಯಮ ವರ್ಗದವ್ರಿಗೆ, ಕೆಳಮಟ್ಟದ ಜನಕ್ಕೆ ಏನೂ ಮಾಡಿಲ್ಲ ಅವರು. ಸುಮ್ಮನೆ ಬೂಟಾಟಿಕೆ ಮಾತಾಡ್ಕೊಂಡು ಮಾತಾಡ್ತಾವ್ರು ಅಷ್ಟೇ ಹೊರತು. ಆರ್ ಅಶೋಕ್ ಇದ್ದಾನೆ, ಅವ್ನಿಗೆ ಪೊಲಿಟಿಕ್ಸ್ ಬಗ್ಗೆ ಗೊತ್ತೇ ಇಲ್ಲ. ಅವ್ನು ಮಾತಾಡೋಕ್ಕೆ ವಿರೋಧ ಪಕ್ಷದ ನಾಯಕ ಆಗಿ ಲಾಯಕ್ಕೇ ಇಲ್ಲ ಅವನು, ಅನ್ಪಿಟ್ಟು ಏನೋ. ಇವತ್ತಿನ ದಿನ ರಾಜಕೀಯ ನಡಿಬೇಕಾದ್ರೆ ಒಂದು ಒಳ್ಳೆತನ, ನಾಲ್ಕು ಜನ ಕಷ್ಟ ಸುಖ ಅರ್ಥ ಮಾಡ್ಕೊಬೇಕು. ಅದನ್ನು ಈ ಅಪ್ಪ ಸ್ವಲ್ಪ ತಿಳ್ಕೊಂಡಿದ್ದಾರೆ. ಏನೋ ಈ ಅಪ್ಪ ಇರೋವರೆಗೂ ನಡೀತದೆ, ಮುಂದಕ್ಕೆ ದೇವ್ರಿಚ್ಛೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.